ಪ್ರೀತಿಯ ಮಿತ್ರರ ಮಿತ್ರ ವೀಕ್ಷಕರೇ, ಹುಣಸೂರಿನ ಕಾವೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ವರ್ಷವನ್ನು ಪೂರೈಸಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿದೆ. ಈ ಒಂದು ಸಂದರ್ಭದಲ್ಲಿ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಆ ಒಂದು ಕಾವೇರಿ ಆಸ್ಪತ್ರೆಯ ಮುಖ್ಯಸ್ಥರಾದಂತಹ doctor lohith ಸರ್ ಅವರನ್ನು ಮಾತಾಡಿಸಿದು. ಅವರ ಜೊತೆಯಲ್ಲಿ ಮಾತನಾಡಿದ ಕೆಲವು ದೃಶ್ಯಗಳ ತುಣುಕುಗಳನ್ನು ತಮಗೆ ತೋರಿಸ್ತಾ ಇದ್ದೀನಿ. ನಾವೀಗ ಹೋಗೋಣ ಹುಣಸೂರಿನ ಕಾವೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ doctor lohith ರವರ ಬಳಿಗೆ. ನಮಸ್ಕಾರ ಸ್ನೇಹಿತರೆ, ಮನುಷ್ಯನಿಗೆ ಬೇಕಾಗಿರೋದು ಮೂರು ಬಲ. ಒಂದು ದೇಹ ಬಲ, ಇನ್ನೊಂದು ಧನಬಲ, ಮತ್ತೊಂದು ಆಯುಷ್ಯ ಬಲ. ಮೊದಲೆರಡು ಅಂದರೆ ಎರಡು ಬಲಗಳಿಲ್ಲದೆಯೂ ಸಹ ಮನುಷ್ಯ ಬದುಕಬಹುದು. ಯಾವುದು ಅಂದರೆ ಒಂದು ಧನಬಲ, ಎರಡನೇದು ಆಯುಷ್ಯ ಬಲ. ನಮಗೆ ಆರೋಗ್ಯ ಬಲ ಬೇಕೇ ಬೇಕು. ಯಾಕೆಂತಂದರೆ ಎಷ್ಟೇ ಆಯುಷ್ಯಿದ್ರೂ ಸಹ ಮನುಷ್ಯನಿಗೆ ಆರೋಗ್ಯ ಒಂದು ಕೆಟ್ಟರೆ ಅವನ ಜೀವನವೇ ವ್ಯರ್ಥ ಅಂತ ಹೇಳ್ತಾರೆ. ಆದ್ದರಿಂದ ಹಿರಿಯರು ಹೇಳ್ತಾರೆ, ವೈದ್ಯ ನಾರಾಯಣ ಹರಿ ಅಂತೇಳಿ. ಸ್ನೇಹಿತರೆ, ಈ ವಿಷಯವನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹುಣಸೂರಿನಲ್ಲಿ ಕಾವೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅಂತೇಳಿ ಒಂದು ಆಸ್ಪತ್ರೆ ಇದೆ. ಅದು ಪ್ರಾರಂಭ ಆಗಿ ಒಂದು ವರ್ಷ ಆಯಿತು. ಇದು mysore ಬೆಂಗಳೂರು ಹೈವೇ ರಸ್ತೆಯಲ್ಲಿದೆ. ಆ ಒಂದು ವರ್ಷದಿಂದ ಈ ಒಂದು ಆಸ್ಪತ್ರೆಯ ಮೂಲ ಜವಾಬ್ದಾರಿಯನ್ನು ಅದರ ಮುಖ್ಯಸ್ಥರಾದಂಥ ಶ್ರೀಯುತ doctor lohith ಸರ್ ಅವರು ವಹಿಸಿಕೊಂಡಿದ್ದಾರೆ. ಒಳ್ಳೆಯ ಆಸ್ಪತ್ರೆ ಅಂತೇಳಿ ಹೊರಗಡೆಯಿಂದೆಲ್ಲ ಬಹಳಷ್ಟು ಜನ ಈ ಒಂದು ಆಸ್ಪತ್ರೆಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಈ ಒಂದು ವರ್ಷದಲ್ಲಿ ಈ ಒಂದು ಆಸ್ಪತ್ರೆಯಲ್ಲಿ ಏನೆಲ್ಲ ಇಂಪ್ರೂವ್ ಆಗಿದೆ, ಯಾರೆಲ್ಲ ಹೊಸ ವೈದ್ಯರು ಬಂದಿದ್ದಾರೆ, ಇಲ್ಲಿ ಏನೆಲ್ಲ ಹೊಸ ಉಪಕರಣಗಳನ್ನು ತಂದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೋಸ್ಕರವಾಗಿ ನಾವು ಇಲ್ಲಿ ಮಿತ್ರರ ಮಿತ್ರ ವಾಹಿನಿ ಹಾಗೂ ಪೊಲೀಸ್ ವಾರ್ತೆಯ ಶ್ರೀಯುತ ಮಾದೇವಣ್ಣವರು, ಹಾಗೆ ನಮ್ಮ ಗಣೇಶ ಕೇಬಲ್ ನೆಟ್ವರ್ಕ್ ಪೊಮ್ಮಣ್ಣರವರು, ಹಾಗೆ ಕನಸಿನ ಭಾರತದ ಶ್ರೀಯುತ ಬ್ರಹ್ಮ ಸ್ಟುಡಿಯೋದ ಸುಂದರ್ ಅವರು, ನಾವೆಲ್ಲ ಒಟ್ಟಿಗೆ ಇಲ್ಲಿ ಒಂದು ಹಾಸ್ಪಿಟ್ಲಿಗೆ ಬಂದು doctor ಸರ್ ಅವರನ್ನು ಮಾತಾಡಿಸ್ತಾ ಇದ್ದೇವೆ. ಸರ್ ನಮಸ್ತೆ ಸರ್. ಸರ್, ಈಗ ಏನು ಜನಗಳ ಬಗ್ಗೆ ನಿಮ್ಮ ಬಗ್ಗೆ ಒಂದು ಅವ್ರಿಗೆ ಒಂದು ಒಳ್ಳೆಯ ಅಭಿಪ್ರಾಯ ಇದೆ. ಏನು ಹೆಚ್ಚು ಕಡಿಮೆ ಆದ ತಕ್ಷಣ ನಾವು ಕಾವೇರಿ ಆಸ್ಪತ್ರೆಗೆ ಬರಬೇಕು, ನಮ್ಗೆ ಒಳ್ಳೆ treatment ಸಿಗುತ್ತೆ, ನಮ್ಮ ಜೀವ ಉಳಿಯುತ್ತೆ ಅಂತೇಳಿ ಬಹಳಷ್ಟು ಜನರ ಬಾಯಿಂದ ನಾವು ಈ ಮಾತನ್ನು ಕೇಳ್ತಾ ಇದ್ದೇವೆ. ಸರಳವಾದ ವಿಧಾನದಿಂದ ಬಹಳಷ್ಟು ಕಡಿಮೆ ಖರ್ಚಿನಲ್ಲಿ ಈ ಆಸ್ಪತ್ರೆಯಲ್ಲಿ ನಾವು treatment ತಗೋಬೋದು ಅಂತೇಳಿ ಜನರ ಅಭಿಪ್ರಾಯ. ಈ ಒಂದು ವರ್ಷದಲ್ಲಿ ನಿಮ್ಮ ಸ್ವಂತ ಆಸ್ಪತ್ರೆ ಆಗಿರೋದ್ರಿಂದ ನಿಮ್ಮ ಅನುಭವ ಏನು ಸರ್?
ಇಲ್ಲಿ ಹುಣಸೂರು ಭಾಗದಲ್ಲಿ ಒಂದು ಸಬ್ ಡಿವಿಷನ್ ಭಾಗ, ಸುಮಾರು ಆರೇಳು ತಾಲೂಕುಗಳು ಈ ಭಾಗದಲ್ಲಿ ಬರ್ತವೆ. ಪ್ರತಿಯೊಬ್ಬರು ಕೂಡ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿಗೆ ಓಡಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಮನಸ್ಸಿನಲ್ಲಿ ನೋಡಿದ್ವಿ. ಅದನ್ನು ತಪ್ಪಿಸ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಮಾರ್ಗದರ್ಶನದಲ್ಲಿ ಸುಮಾರು ಮೂರ್ನಾಲ್ಕು ವರ್ಷಗಳ ಹಿಂದೆ ಒಂದು ಸಣ್ಣದಾಗಿ ಅಲ್ಲಿ ಒಂದು ಬಾಡಿಗೆ ಕಟ್ಟಡದಲ್ಲಿ ಸ್ಟಾರ್ಟ್ ಶುರು ಮಾಡಿದ್ವಿ. ಒಂದು ವರ್ಷದ ಈಚೆಗೆ, ಒಂದು ವರ್ಷದ ಹಿಂದೆ ಇದು ಒಂದು ನೂರು ಬೆಡ್ನ ಆಸ್ಪತ್ರೆಯನ್ನು ವಿತ್ ಆಲ್ ಫೆಸಿಲಿಟೀಸ್, ಕಾರ್ಪೊರೇಟ್ ಲೆವೆಲಲ್ಲಿ ಏನು ಸಿಗುತ್ತೋ ಎಲ್ಲ ಫೆಸಿಲಿಟೀಸ್ನ ನಮ್ಮ ಗ್ರಾಮೀಣ ಭಾಗದ ಜನರಿಗೆ ಅವ್ರ ಮನೆ ಮುಂದೆನೇ ಕಡಿಮೆ ಖರ್ಚಲ್ಲಿ ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಅವ್ರನ್ನ ಫೋಕಸ್ ಮಾಡಿ, ಬಡವರು ಮತ್ತು ಮಧ್ಯಮ ವರ್ಗದವರು ಅವ್ರನ್ನ ಕಾನ್ಸಂಟ್ರೇಟ್ ಮಾಡಿ ಈ ಆಸ್ಪತ್ರೆನ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ವರ್ಷದಿಂದ ತುಂಬ ಜನಕ್ಕೆ ಇದು ಅನುಕೂಲ ಆಗಿದೆ. ಸಾವಿರಾರು ಜೀವಗಳ ಉಳಿಸುವಲ್ಲಿ, ಮಾರ್ಗ ಮಧ್ಯದಲ್ಲೇ ಸಾಯ್ತಿದಂಥ ಪೇಷಂಟ್ ಜೀವವನ್ನು ಉಳಿಸುವಂಥ ಕಾರ್ಯದಲ್ಲಿ ನಮ್ಮ ತಂಡ ಮುಂದೆ ಹೋಗ್ತಾ ಇದೆ. ಮುಂದೆನೂ ಕೂಡ ಈಗ ಒಂದು ವರ್ಷ ಆಚರಿಸ್ಕೊತಾ ಇದ್ದೀವಿ. ಮುಂದೆನೂ ಕೂಡ ನಿಮ್ಮ ಸಹಕಾರ ಮತ್ತು ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಮ್ಮ ಆಸ್ಪತ್ರೆ ಇದೆ.
ಸರ್, ಕಳೆದ ವರ್ಷ ಏನು ಈ ಒಂದು ಆಸ್ಪತ್ರೆ ಉದ್ಘಾಟನೆಯಾದಾಗ ಬಹಳಷ್ಟು ಗಣ್ಯರು, ಎಲ್ಲ ಮಠದ ಸ್ವಾಮೀಜಿಗಳು, ನಮ್ಮ ತಾಲೂಕು ಮಟ್ಟದಲ್ಲಿರುವಂಥವರು ಎಲ್ಲರೂ ಇಲ್ಲಿ ಸೇರಿದರು. ಆ ಒಂದು ವರ್ಷದಿಂದ ಈಗ ಎರಡನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಬಹಳಷ್ಟು ಯೋಜನೆಗಳನ್ನು ಹಾಕ್ಕೊಳ್ತಾ ಇದ್ದೀವಿ. ನಾವು ನೋಡಿದು ಒಂದು ಆಸ್ಪತ್ರೆಯ ಉದ್ಘಾಟನೆ, ಒಂದು ಆಸ್ಪತ್ರೆಯ ಕಾರ್ಯಕ್ರಮ ರೋಗಿಗಳಿಗೆ ಮಾತ್ರ ಸ್ಪಂದಿಸುತ್ತೆ ಅಂತೇಳಿ ಎಲ್ಲ ಕಡೆಯೂ ಒಂದು ಹೇಳೋದು ವಾಡಿಕೆ. ಸಾಕಷ್ಟು ಬಂಡವಾಳಗಳನ್ನು ಹಾಕಿದ್ದೇವೆ, ಮತ್ತಷ್ಟು ಬಂಡವಾಳ ತೆಗಿಬೇಕು, ಹಾಗೆ ಎಲ್ಲರ ಜೊತೆ ಬೆರಿಬೇಕು ಅಂತ. ಆದರೆ ನಮ್ಮ ಲೋಹಿತ್ ಸರ್ ಅವರು ಹಾಗಲ್ಲ. ಕಾವೇರಿ ಆಸ್ಪತ್ರೆಯ ನಿರ್ವಹಣೆಯ ಜೊತೆಗೆ ಸಮಾಜಮುಖಿ ಕಾರ್ಯದಲ್ಲಿ ತಾವು ಭಾಗವಹಿಸ್ತಾ ಇದ್ದೀವಿ. ಹುಣಸೂರಿನಲ್ಲಿ ಯಾವುದೇ ಒಂದು ಅದ್ಧೂರಿಯ ಒಳ್ಳೆಯ ಕಾರ್ಯಕ್ರಮ ಇರ್ಬೋದು, ಅಲ್ಲಿ ಮಂತ್ರಿಗಳ ಜೊತೆಗೆ ಲೋಹಿತ್ ಸರ್ ಅವರು ಇರ್ತಾರೆ ಅಂತಂದರೆ ವೀಕ್ಷಕರೇ, ಅದು ಅವರ ಘನತೆಯನ್ನು ಹೆಚ್ಚಿಸುವಂಥ ಒಂದು ಕಾರ್ಯಕ್ರಮ. ಯಾವುದೇ ಸಮಾಜಮುಖಿ ಕಾರ್ಯಕ್ರಮ ಇರಲಿ, ಅಲ್ಲಿ ಲೋಹಿತ್ ಸರ್ ಅವರು ಇರ್ತಾರೆ. ನಾವು ನೋಡೋದು.
ಜೊತೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಶಿಕ್ಷಣ, ನರ್ಸಿಂಗ್ ಕಾಲೇಜ್ ಆಗ್ಬೋದು, ಫಾರ್ಮಸಿ ಕಾಲೇಜ್ ಆಗ್ಬೋದು, ಮತ್ತು ಏನು B S B S C lab technician ಆಗ್ಬೋದು, ಫಿಸಿಯೋಥೆರಪಿ ಆಗ್ಬೋದು, ಇಂಥ ಹಲವಾರು ಅಲೈಡ್ ಹೆಲ್ತ್ ಸೈನ್ಸಸ್ ಕೋರ್ಸ್ಗಳನ್ನು ಈ ವರ್ಷದಲ್ಲಿ ಪ್ರಾರಂಭ ಮಾಡಬೇಕು. ಕಾವೇರಿ ಆಸ್ಪತ್ರೆಯ ಜೊತೆಗೂಡಿ ರಾಜೀವ್ ಗಾಂಧಿ ಯೂನಿವರ್ಸಿಟಿಲಿ ಪರ್ಮಿಷನ್ಗೆಲ್ಲ ನಾವು ಅಪ್ಲೈ ಮಾಡಿದ್ವಿ. ನಮ್ಮ ಗ್ರಾಮೀಣ ಭಾಗದ ಮಕ್ಕಳು ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಟ್ಟು ಹಾಸ್ಟೆಲ್ ಇದ್ಕೊಂಡು ಮೈಸೂರು, ಬೆಂಗಳೂರಲ್ಲಿ ಸೀಟ್ಗಾಗಿ ಎಡತಾಕಿ ಮಾಡೋಕ್ಕಾಗದಂಥ ಪರಿಸ್ಥಿತಿಯನ್ನು ಕೂಡ ನಾನು ನೋಡಿದ್ದೇನೆ. ಅದನ್ನು ತಪ್ಪಿಸ್ಬೇಕು. ಇಲ್ಲಿ ಮಕ್ಕಳು ಇಲ್ಲೇ ಶಿಕ್ಷಣವನ್ನು ಮಾಡಬೇಕು, ಅವರಿಗೆ ಶಿಕ್ಷಣ, ಅವ್ರು ಬಯಸಿದಂಥ ಶಿಕ್ಷಣ ಇಲ್ಲೇ ಸಿಗಬೇಕು ಅನ್ನೋ ವಿಚಾರದಲ್ಲಿ ಅಲೈಡ್ ಹೆಲ್ತ್ ಸೈನ್ಸಸ್ಸನ್ನು ಮುಂದಿನ ದಿನಗಳಲ್ಲಿ ಪ್ರಾರಂಭಿಸುವ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಒಂದು ರಾಯಣ್ಣ ನರ್ಸಿಂಗ್ ಕಾಲೇಜ್ ಅಂತೇಳಿ ಬಿ ಎಸ್ ಸಿ ನರ್ಸಿಂಗ್ ಕಾಲೇಜನ್ನು ಪ್ರಾರಂಭವಾಗಿ ಅವಕಾಶ ಸಿಕ್ಕಿದೆ. ಇದೇ ಒಂದೇ ಕಾರಣ ಹೇಳ್ತೀನಿ, ನಮ್ಮ ಆಸ್ಪತ್ರೆ ಯಾವುದೇ ನಿರೀಕ್ಷೆಗಳಿಲ್ಲದೆ ಜನರ ಸೇವೆಗೆ, ನಮ್ಮ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ, ಅವರ ಜೀವನದ ಭವಿಷ್ಯದ ಹಿತದೃಷ್ಟಿಯಿಂದ ತಾಯಿ ಹೇಗೆ ತನ್ನ ಮಕ್ಕಳ ನಿರೀಕ್ಷೆ ಇಲ್ಲದೇ ತನ್ನ ಕರ್ತವ್ಯವನ್ನು ನಿಭಾಯಿಸ್ತಾರೆ, ಆ ಥರ ನಮ್ಮ ಆಸ್ಪತ್ರೆ ತಾಯಿ ಆರೈಕೆಯನ್ನು ಮಾಡುವಲ್ಲಿ ಮತ್ತು ಮಕ್ಕಳ ಮುಂದಿನ ಭವಿಷ್ಯದ ದೃಷ್ಟಿಯನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸರ್, ಇದನ್ನು ನಾವು ಭಾಳಷ್ಟು ಜನರ ಬಾಯಿಂದ ಕೇಳಿದ್ದೇವೆ. ಒಬ್ಬ ಪೇಷಂಟನ್ನು ಇಲ್ಲಿ ತಂದ ತಕ್ಷಣ ಸರ್ ಎಷ್ಟು ಖರ್ಚಾಗ್ಬೋದು ಸರ್ ಅಂತ ಲೋಹಿತ್ ಸರ್ ಅವ್ರ ಹತ್ರ ಕೇಳಿದ್ರೆ ವೀಕ್ಷಕರೇ, ಮೊದಲು ಅವ್ರಿಗೆ treatment ಕೊಡಿಸಿ ದುಡ್ಡಿನ ವಿಷಯ ಆಮೇಲೆ ಮಾತಾಡೋಣ ಅಂತೇಳಿ ಅವರ ಬಾಯಿಂದ ಬರುವಂಥ ಒಂದು ಒಳ್ಳೆಯ ಮಾತುಗಳು. ಇಲ್ಲಿ ಆರೋಗ್ಯನೇ ಮುಖ್ಯ ಅನ್ನೋದು ಅವರ ಒಂದು ಮುಖ್ಯ ಉದ್ದೇಶ ಇರ್ಬೋದು. ಸರ್, ನೀವು ಇಲ್ಲಿ ಬಂದಾಗ ಎಷ್ಟು ಜನ ಡಾಕ್ಟರ್ಸ್ಗಳಿದ್ರು, ಈ ಒಂದು ವರ್ಷದಲ್ಲಿ ಎಷ್ಟು ಜನ ಹೆಚ್ಚಳ ಮಾಡಿದ್ರಿ ಸರ್?
ನಾವು ಎಲ್ಲ ಸೂಪರ್ ಸ್ಪೆಷಲಿಸ್ಟ್ನ ಆನ್ ಆನ್ ಕಾಲ್ ಮೇಲೆ ಕರ್ಸ್ಕೊತಾ ಇದ್ದೀವಿ. ಈಗ ನಾವು ಆಲ್ರೆಡಿ ನಾವು ಆರು ಏಳು ಜನ ಡಾಕ್ಟರ್ಸು ಸ್ಪೆಷಲಿಸ್ಟು ವರ್ಕ್ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ನಾವು ಯಾವುದಾದ್ರು ಒಂದು ದೊಡ್ಡ ಆಸ್ಪತ್ರೆ ಜೊತೆಗೆ ಟೈಅಪ್ ಮಾಡಿಕೊಂಡು ಅವ್ರ ಜೊತೆ ಆ ಪೇಷಂಟ್ ಆ ಡಾಕ್ಟ್ರುಗಳನ್ನು ಇಲ್ಲಿಗೆ ವಾರಕ್ಕೆ ಎರಡು ಸಾರಿ ಮೂರು ಸಾರಿ ಕರೆಸಿ ಇಲ್ಲಿನ ಜನರು ಜನರಿಗೆ ಇಲ್ಲೇ ಸೂಪರ್ ಸ್ಪೆಷಾಲಿಟಿ ಕೇರ್ನ ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಬಹುಶಃ ಮುಂದಿನ ತಿಂಗಳು ಅಥವಾ ನೆಕ್ಸ್ಟ್ ಮಂತು ಮೇ ಒಳಗೆ ಆ ಒಂದು ಮಾತುಕತೆ ಪೂರ್ಣ ಆಗೋದಿದೆ. ನಮ್ಮ ಜನಕ್ಕೆ ನಮ್ಮ ಜನಕ್ಕೆ ಇಲ್ಲಿಂದ ಅಲ್ಲಿ ತನಕ ಹೋಗೋಷ್ಟರಲ್ಲಿ ಆಗುವಂಥ ಆಗುವ ಮಧ್ಯದಲ್ಲಿ ಆಗುವಂಥ ಅನಾಹುತಗಳನ್ನು ಹೇಗಾದರೂ ಮಾಡಿ ತಪ್ಪಿಸ್ಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಇಟ್ಕೊಂಡು ಮುಂದುವರಿತಾ ಇದ್ದೀವಿ.
ಈ ಸಾರಿಯ ಒಂದು ವಾರ್ಷಿಕೋತ್ಸವದಲ್ಲಿ ಯೋಧರನ್ನು ಗುರುತಿಸಿ ಅವರನ್ನು ಗೌರವಿಸಬೇಕು ಅಂತೇಳಿ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಏನು ಸರ್ ಅದರ ಜೊತೆಗೆ ಇನ್ನೇನನ್ನ ಹಮ್ಮಿಕೊಂಡಿದ್ದೀರಿ?
ಇಲ್ಲಿ ನಾವೆಲ್ಲರೂ ನೋಡ್ದಂಗೆ ಕೆಲವು ಏನೇ ನಾವೇನೇ ಮಾಡಿದ್ರು ಕೂಡ ನಮ್ಮ ದೇಶದ ಬೆನ್ನೆಲುಬು ರೈತ ಮತ್ತು ದೇಶದ ರಕ್ಷಕ ಯೋಧ, ಇವರನ್ನು ನಾವು ಗುರುತಿಸಿ ನಾವೀಗಾಗಲೇ ರೈತಾಪಿ ವರ್ಗದ ಜನರಿಗೆ, ಹಳ್ಳಿಗಾಡಿನ ಜನರಿಗೆ ಸೇವೆಯನ್ನು ಕೊಡ್ತಾ ಇದ್ವಿ. ಆದರೆ ಈ ದೇಶವನ್ನು ಕಾಯುವಂಥ ಯೋಧರನ್ನು ಗುರುತಿಸೋಕ್ಕೆ ಆಗಲಿಲ್ಲ ಇಷ್ಟು ದಿನ ಎರಡು ಮೂರು ವರ್ಷಗಳಲ್ಲಿ. ಸರಿ, ಈ ಸಾರಿ ನಮ್ಮ ಆಡಳಿತ ಮಂಡಳಿ ಮೀಟಿಂಗ್ ಮಾಡಿ ಈ ತಾಲೂಕಿನಲ್ಲಿ ಅಥವಾ ಅಕ್ಕಪಕ್ಕದ ತಾಲೂಕಿನಲ್ಲಿ ಯಾರ್ಯಾರು ಆರ್ಮಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅವರನ್ನ ಕರ್ಸೋಕ್ಕಾಗಲ್ಲ, ಯಾಕೆಂದರೆ ಅವ್ರಿಗೆಲ್ಲ ರಜೆ ಕೊಡೋದು ಕಷ್ಟ ಆಗುತ್ತೆ. ಈ ನಾಡಿಗೆ, ಈ ದೇಶಕ್ಕೆ ಧೀರ ಮಗನನ್ನು ಹೆತ್ತು ದೇಶ ಸೇವೆಗೆ ಬಿಟ್ಟಂಥ ಮಾತೃಶ್ರೀಯವರಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾವೆಲ್ಲ ಚರ್ಚಿಸಿ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಒಂದು ನೂರಿಂದ ನೂರೈವತ್ತು ಜನ ನಮ್ಮ ವೀರ ಯೋಧರು ದೇಶ ಸೇವೆಯಲ್ಲಿರ್ತಕ್ಕಂಥವರ ಮಾತೃಶ್ರೀಯವರಿಗೆ ಒಂದು ಗೌರವ ಸಮರ್ಪಣೆಯನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮಾಡಿ ಅವರ ಅವರು ಮಾಡ್ತಾ ಇರ್ತಕ್ಕಂಥ ಸೇವೆಗೆ ಸ್ವಲ್ಪ ಕೃತಜ್ಞ ಸ್ವಲ್ಪ ನಾವು ಕೃತಜ್ಞತೆಯನ್ನು ಸಲ್ಲಿಸುವ ನಾಡಿನ ಪರವಾಗಿ ಅಂತಕ್ಕಂಥ ವಿಚಾರದಲ್ಲಿ ನಾವು ಈಗ ಮುಂದಾಗ್ತಾ ಇದ್ದೀವಿ.
ಸ್ನೇಹಿತರೆ, ಇದೊಂದು ಹುಣಸೂರಿಗೆ ದೊಡ್ಡ ಆಸ್ಪತ್ರೆ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ.
ಬೇರೆ ಹಾಸ್ಪಿಟ್ಲ್ಗಳಿಗೆ ನಾವು ಹೋದಾಗ ಅದನ್ನು ನೋಡ್ಕೊಳ್ಳುವಂತಹ ಮುಖ್ಯಸ್ಥರು ಅಲ್ಲಿ ಆಸ್ಪತ್ರೆಯಲ್ಲಿ ಸಿಗೋದೇ ಕಷ್ಟ. ಕಾವೇರಿ ಆಸ್ಪತ್ರೆಗೆ ಬಂದರೆ ಅಲ್ಲಿ ನಿಮಗೆ ಅದರ ಮುಖ್ಯಸ್ಥರಾದಂಥ ಲೋಹಿತ್ ಅವರು ನೇರವಾಗಿ ಸಿಗ್ತಾರೆ. ಎಲ್ಲ ರೋಗಕ್ಕೂ ಸಹ ನಮ್ಗೆ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಚಿಕಿತ್ಸೆ ಕೊಡುವಂಥ ಒಂದು ಅದರ ಸ್ಪೆಷಾಲಿಟಿ ವೈದ್ಯರು ಸಹ ಇಲ್ಲಿದ್ದಾರೆ ಅಂತ ಕೇಳಿದ್ದೇವೆ. ಇಲ್ಲಿ ಹಣಕ್ಕಿಂತ ಮನುಷ್ಯನ ಆರೋಗ್ಯದ ದೃಷ್ಟಿಯಿಂದ ಅವ್ರು ಕೊಡುವಂಥ ಒಂದು ಏನು treatment ಇದೆ ಅದು ಬಹಳ ಮುಖ್ಯ ಅಂತ ಹೇಳ್ತಾ, ಏನು ನಾವು ವೈದ್ಯ ನಾರಾಯಣ ಹರಿ ಅಂತ ಹೇಳ್ತಾ ಇದ್ದೀವಿ, ಅದು ಅವರಿಗೆ ಸಮರ್ಪಕವಾದಂತಹ ಒಂದು ಮಾತು ಅಂತ ಹೇಳ್ತಾ ಈ ಆಸ್ಪತ್ರೆ ಮತ್ತಷ್ಟು ಮುಂದುವರಿಯಲಿ, ಏನೀಗ ಒಂದು ವರ್ಷದಲ್ಲಿ ಮಾಡಿದಂತಹ ಕೆಲಸಗಳು ಮತ್ತಷ್ಟು ದ್ವಿಗುಣವಾಗಲಿ, ಒಳ್ಳೆಯ ಹೆಸರನ್ನು ಗಳಿಸುವಂತಾಗಲಿ, ಎಲ್ಲ ಸಮಾಜಮುಖಿ ಕಾರ್ಯದಲ್ಲಿ ಲೋಹಿತ್ ಸರ್ ಅವರು ಭಾಗವಹಿಸ್ತಾ ಇದ್ದಾರೆ, ಇದು ಹಾಗೆ ಮುಂದುವರಿಯಲಿ ಅಂತೇಳಿ ನಮ್ಮ ಪತ್ರಿಕೋದ್ಯಮ ಹಾಗೂ ದೃಶ್ಯ ಮಾಧ್ಯಮದ ಮುಖಾಂತರ ಅವರಿಗೆ ನಾವು ಶುಭವನ್ನು ಹಾರೈಸ್ತಾ, ವೀಕ್ಷಕರ ಏನು ಹತ್ತೊಂಬತ್ತನೇ ತಾರೀಕು ಅವರ ಎರಡನೇ ಅಂದರೆ ಮೊದಲನೇ ವರ್ಷವನ್ನು ಮುಗಿಸಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ, ಅದು ಮತ್ತಷ್ಟು ಇಮ್ಮಡಿಗೊಂಡು ಎಲ್ಲರಿಗೂ ಸ್ಪಂದಿಸುವಂತಾಗಲಿ ಅಂತ ಹೇಳ್ತಾ ನಮ್ಮ ಪತ್ರಿಕೋದ್ಯಮದ ಮುಖಾಂತರ ಹಾಗೂ ದೃಶ್ಯ ಮಾಧ್ಯಮದ ಮುಖಾಂತರ ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಸರ್, ದಯವಿಟ್ಟು ಯಾರೇ ಬಂದರು ತಾವು ಏನಿಗೆ ಏನು ನಿರ್ಧಾರ ಮಾಡಿದ್ದೀರಿ, ಇಲ್ಲಿ ಹಣಕ್ಕಿಂತ ಅವರ ಆರೋಗ್ಯ ಮುಖ್ಯ ಅಂತೇಳಿ ನಾವು ಹೇಳ್ತಾನೆ ಇದ್ದೀವಿ ನಿಮಗೆ. ಪ್ರತಿ ಸಾರಿನೂ ಬಂದಂಥ ಏನು ಪೇಷಂಟ್ಗಳು ಮೊದಲು ಹೆದರು ಬಿಡ್ತಾರೆ, ಏನು ದೊಡ್ಡ ಆಸ್ಪತ್ರೆಗೆ ಹೋಗಬೇಕು, ಎಷ್ಟು ಬಿಲ್ ಆಗುತ್ತೋ ಏನು ಅಂತೇಳಿ ತಮ್ಮನ್ನು ಭೇಟಿ ಮಾಡ್ತಾರೆ. ಆಗ ನಾವು ಎಲ್ಲರ ಬಾಯಿಂದಲೂ ಏನು ಕೇಳ್ತಾ ಇದ್ದೀವಿ, ರೀ ನಿಮ್ಗೆ ಹಣದಲ್ಲ, ಹಣದ ವಿಷಯ ಆಮೇಲೆ ಮಾತಾಡ್ತೀನಿ, ಮೊದಲು ಪೇಷಂಟನ್ನು ಸೇರಿಸಿ ಅವರು treatment ಕೊಡಿಸಿ ಅಂತ. ಈ ಒಂದು ಅವರ ಒಂದು ದೊಡ್ಡ ಗುಣ ಹಾಗೆ ಮುಂದುವರಿಯಲಿ ಅಂತ ಹೇಳ್ತಾ ಅವ್ರಿಗೆ ನಾವು ಶುಭವನ್ನು ಹಾರೈಸ್ತಾ ಇದ್ದೀವಿ. Thank you sir. ಸ್ನೇಹಿತರೆ, ಈ ಒಂದು ಒಳ್ಳೆಯ ಕಾರ್ಯಕ್ರಮ ಕೊಡ್ತಾ ಇರುವಂತಹ ನಮಗೆ ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಈ ಒಂದು ಆಸ್ಪತ್ರೆ ಮತ್ತಷ್ಟು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಜನರ ಮನಸ್ಸಿನಲ್ಲಿ ಉಳಿಯಲಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ನಾವು ಹುಣಸೂರಿನ ಕಾವೇರಿ ಆಸ್ಪತ್ರೆಯ ಮೊದಲನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಏನು ಕಾರ್ಯಕ್ರಮ ಇದೆ, ಈ ಒಂದು ವರ್ಷದಲ್ಲಿ ಏನೇನು ನಡೀತಾ ಇದೆ, ಏನಾಗಿದೆ, ಹೊಸ ಯಾವ ಒಂದು ಮಿಷನ್ಗಳು ಬಂದಿದೆ, ಹೊಸ ಡಾಕ್ಟರ್ಗಳು ಬಂದಿದ್ದಾರೆ, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ತಗೊಳ್ಳಿಕ್ಕೆ ಅಂತೇಳಿ ನಾವು ಕಾವೇರಿ ಹಾಸ್ಪಿಟಲ್ಗೆ ಬಂದಿದ್ದಾಗ ಅಲ್ಲಿ ನಮಗೆ ಇವರು ಸಿಕ್ಕಿದ್ರು. ಇವರು ಇಲ್ಲಿ ಆಸ್ಪತ್ರೆಯಲ್ಲಿ treatment ತಗೊಳ್ತಾ ಇದ್ರು. ಹುಣಸೂರಿನಿಂದ ಹೊರ ಊರಿನಿಂದ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾಯಿತು. ಆದ್ದರಿಂದ ಇವ್ರನ್ನ ನಾವು ಮಾತಾಡಿಸ್ತಾ ಇದ್ದೀವಿ. ಅಮ್ಮ, ತಮ್ಮ ಹೆಸರು?
ಶಾಂತ.
ಶಾಂತ. ಸಜ್ಜಿ.
ನಿರ್ಮಲ.
ನಿರ್ಮಲಾ ಮೇಡಮ್, ತಾವು ಎಲ್ಲಿಯವರು ಮೇಡಮ್?
ಸಿದ್ದಾಪುರ.
ಸಿದ್ದಾಪುರ. ಮೇಡಮ್, ಸಿದ್ದಾಪುರದಲ್ಲಿ ಎಲ್ಲಿದ್ದೀರಿ ತಾವು?
ನಂಜರಾಯಪಟ್ಟಣ ವಿಭಾಗ.
ನೀವು ನಂಜರಾಯಪಟ್ಟಣದಲ್ಲಿದ್ದೀರಿ. ಮೇಡಮ್, ನೀವು ಸಿದ್ದಾಪುರವನ್ನು ಬಿಟ್ಟು ನಮ್ಮ ಹುಣಸೂರಿನ ಕಾವೇರಿ ಹಾಸ್ಪಿಟಲ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರಿ ನೀವು ಇಲ್ಲಿ ತೋರಿಸ್ಬೇಕು ನಿಮ್ಮ ತಾಯಿಯವ್ರಿಗೆ ಅಂತ?
ಏನಂತ ಹೇಳಿದ್ರೆ ಇಲ್ಲಿ ಅಥವಾ ನಮ್ಮ ಪಕ್ಕದಲ್ಲಿರುವ ಒಬ್ಬರು ಹೇಳಿದ್ರು, ಇಲ್ಲಿ ಲೋಹಿತ್ doctor ಒಳ್ಳೆ doctor, ಮತ್ತು ಇಲ್ಲಿದ treatment ಎಲ್ಲ ಒಳ್ಳೆಯದು ಅಂತೇಳಿ ನಾವೀಗ ಒಂದು ವರ್ಷದಿಂದ ತೋರಿಸ್ತಾ ಇದ್ದೀವಿ. ಏನಂತ ಹೇಳಿದ್ರೆ ನಮ್ಮ ಅಮ್ಮನಿಗೆ ಭಾರಿ ಒಳ್ಳೆ ಬದಲಾವಣೆ ಎಲ್ಲ ಕಂಡು ಬಂದಿದೆ.
ಮೇಡಮ್, ತಾವಿಲ್ಲಿ ಬಂದಿದ್ದೀರಿ, ಏನು ಪ್ರಾಬ್ಲಮ್ ಅಂತ ಬಂದಿದ್ದೀರಿ ಮೇಡಮ್ ತಾವು?
Sugar, B P.
ಹ್ಞೂ ಆಮೇಲೆ ಏನೋ ಕಿಡ್ನಿ ಪ್ರಾಬ್ಲಮಿಂದ ಬಂದಿದ್ದೀರಿ ಇಲ್ಲಿಗೆ ಅಂತ ವಿಷಯ ಗೊತ್ತಾಯಿತು.
ಹಾಂ, ಹೌದು.
ಹೇಳಿ ಮೇಡಮ್, ಯಾವಾಗಿಂದ ಪ್ರಾಬ್ಲಮ್ ಬಂತು ನಿಮಗೆ?
ಈಗ ಒಂದು ಏಳು ಎಂಟು ತಿಂಗಳು.
ಏಳೆಂಟು ತಿಂಗಳು. ಏಳೆಂಟು ತಿಂಗಳಿಂದ ನೀವು ಸಿದ್ದಾಪುರದಲ್ಲಿ ತೋರಿಸಿದ್ರಿ, ಅವ್ರು ಹೇಳಿದ್ರು ಅಲ್ಲಿ ಸರಿಯಾಗಿ ಗುಣ ಕಾಣಲಿಲ್ಲ, ನಮ್ಗೆ ಯಾರೋ ಹೇಳಿದರು ಇಲ್ಲಿ ಹುಣಸೂರಿಗೆ ಲೋಹಿತ್ doctor ಹತ್ರ ಹೋಗಿ ನಿಮಗೆ ಒಳ್ಳೆ treatment ಕೊಡ್ತಾರೆ ಅಂತ.
ಇಲ್ಲ ಇಲ್ಲ.
ಇಲ್ಲಿಗೆ ಬಂದ ಮೇಲೆ ನಿಮ್ಮ ಅನುಭವ ಏನು?
ಪರವಾಗಿಲ್ಲ, ಕಡಿಮೆ ಆಗಿದೆ.
ಹೌದಾ, ಕಡಿಮೆ ಆಗಿದೆ. ಇವತ್ತು ಅಂದರೆ ಒಂದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ ಅಂತಂದರೆ ಮೇಡಮ್, ಇಲ್ಲಿಗೆ ಬಂದ ಮೇಲೆ ನಿಮ್ಮ ಅನುಭವ ಏನು ಮೇಡಮ್?
ಅನುಭವ ಭಾರಿ ಒಳ್ಳೆಯ treatment. ಏನು ಅಂತ ಹೇಳಿದ್ರೆ ಯಾವ ತೊಂದರೆನೂ ಇಲ್ಲ, ತುಂಬ ಬದಲಾವಣೆ ಇದೆ ಅಮ್ಮನಿಗೆ. ನಾವು ಸ್ವಯ ಇಲ್ಲದೇನು ಕರ್ಕೊಬಂದಿದ್ದೀವಿ ಅಮ್ಮನ, ಇಲ್ಲಿಂದ ಹುಷಾರಾಗಿಯೇ ಕರ್ಕೊಬಂದಿದ್ದೀವಿ.
ಸ್ನೇಹಿತರೆ, ಇದಿಷ್ಟು ಸಿದ್ದಾಪುರದಿಂದ ಬಂದಂತಹ treatment ತಗೊಳಕ್ಕೆ ಬಂದಿರುವಂಥ ಒಂದು ರೋಗಿಗಳ ಒಂದು ಅನಿಸಿಕೆ. ನಾವು ಇವ್ರನ್ನ ಯಾಕೆ ಮಾತಾಡಿಸೋದು ಅಂದರೆ ವೀಕ್ಷಕರೇ, ಒಂದು ವರ್ಷದ ಹಿಂದೆ ಹಳೆ ಹಾಸ್ಪಿಟ್ಲ್ ಇತ್ತು, ಅದು ಇಲ್ಲಿಗೆ ಬಂದ ನಂತರ ಈಗ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಮಾಡ್ಕೊಳ್ತಾ ಇದ್ದಾರೆ. ಏನಿದರಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ ನಿಮ್ಮ ಆಸ್ಪತ್ರೆಯಲ್ಲಿ ಅನ್ನೋದ್ರ ಬಗ್ಗೆ ಕೇಳೋದಕ್ಕೆ ಅಂತೇಳಿ ನಾವು doctor ಅವರನ್ನು ಸಂಪರ್ಕ ಮಾಡುವಾಗ ಇವ್ರು ನಮ್ಗೆ ಭೇಟಿಯಾದರು. ಬೇರೆ ಊರಿನವರು ಅಂತ ಗೊತ್ತಾದಾಗ ಈ ಹಾಸ್ಪಿಟಲ್ನ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ ತಿಳ್ಕೋಬೇಕಾಗಿತ್ತು. ಆದ್ದರಿಂದ ಇವ್ರನ್ನ ಮಾತಾಡಿಸ್ತಾ ಧನ್ಯವಾದಗಳು. Thank you madam. Thank you sir. Thank you madam. Thank you. ಇದಿಷ್ಟು ಇಲ್ಲಿ ಬಂದಿರುವಂಥ ಒಂದು ರೋಗಿಗಳ ಅನಿಸಿಕೆ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.